ನೃಷತು ಎನಿಸುವ ಮನುಜರೊಳು ಸುರ ಋಷಭನಿಂದ್ರಿಯಗಳೊಳು ತತ್ತತ್ವಿಷಯಗಳ ಭುಂಜಿಸುವ ಹೋತಾಭಯನು ತಾನಾಗಿ. ಮೃಷರಹಿತ ವೇದದೊಳು ಋತು ಸತು ಪೆಸರಿನಿಂದಲಿ ಕರೆಸುತ ಜಗತ್ಪ್ರಸವಿತ ನಿರಂತರದಿ ಸಂತೈಸುವನು ಭಕುತರನು.
ಗೋವಿಂದ ಗೋವಿಂದ ಪುರಂದರ ವಂದೇ ಸ್ಕಂದ ಸನಂದನ ವಂದಿತ ಪಾದ. ವಿಷ್ಣು ಸೃಜಿಷ್ಣು ಗೃಸಿಷ್ಣು ವಿವಂದೇ ಕೃಷ್ಣ ಸದುಷ್ಣವಧಿಷ್ಣ ಸುದೃಷ್ಣೋ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಸಕಲ ದುರಿತ ನಿವಾರಣಾ ಸಂಧಿ ಪದ್ಯ 17. ನೃಷತು ಎನಿಸುವ ಮನುಜರೊಳು ಸ್ವರ ವೃಷಭನಿಂದ್ರಿಯಗಳೊಳು ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಶ್ರೀ ಪರಮಾತ್ಮನ ಹಂಸಾದಿ 18 ರೂಪಗಳು ಯಾವ ಯಾವ ರೂಪದಿಂದ ಯಾವ ಯಾವ ಸ್ಥಾನಗಳಲ್ಲಿದ್ದು ರಕ್ಷಿಸುತ್ತಾನೆ ಎಂಬ ವಿಷಯವನ್ನು ತಿಳಿಸುತ್ತಾರೆ. ಪ್ರಸಕ್ತ ಪದ್ಯದಲ್ಲಿ ನೃಷತ ಆದಿ ಶ್ರೀ ಪರಮಾತ್ಮನ 18 ರೂಪಗಳನ್ನು ಅವುಗಳ ಅಧಿಷ್ಠಾನಗಳನ್ನು ತಿಳಿಸುತ್ತಾರೆ. ಮಾನವರಲ್ಲಿ ಮನುಜರೊಳು ನೃಪತು ಎಂಬ ಹೆಸರಿನಿಂದ ವಿದ್ಯಮಾನನಾಗಿದ್ದಾನೆ. ನೃಷಸ್ಥಿತಶ್ಚೇತಿ ಎಂಬುದು ಕಾಟಕ ಭಾಷೋಕ್ತಿ. ಸುರ ಋಷಭ ದೇವತಾ ಶ್ರೇಷ್ಠನಾದ್ದರಿಂದ ಶ್ರೀ ಪರಮಾತ್ಮ ಸುರ ದೇವತೆಗಳು ಋಷಭ ಪುಂಗವ ಶ್ರೇಷ್ಠ. ಸುರ ಋಷಭನಾದ ಶ್ರೀ ಪರಮಾತ್ಮನು ಮನಾದಿ ಏಕಾದಶೇಂದ್ರಿಯಗಳಲ್ಲಿ ದ್ರೋಣಸತ್ ಎಂಬ ಹೆಸರಿನಿಂದ ಇದ್ದಾನೆ. ತತ್ತದ್ ವಿಷಯಗಳ ಏಕಾದಶೇಂದ್ರಿಯಗಳಿಗೆ ಸನ್ನಿಕರ್ಷವಾಗುವ ವಿಷಯಗಳಲ್ಲಿ ಅಂದರೆ ಶ್ರವಣೇಂದ್ರಿಯಕ್ಕೆ ಶಬ್ದವು ವಿಷಯ, ನೇತ್ರೇಂದ್ರಿಯಕ್ಕೆ ರೂಪ, ತ್ವಗೀಂದ್ರಿಯ ಸ್ಪರ್ಶ, ರಸನೇಂದ್ರಿಯ ರಸ ಮತ್ತು ನಾಸಿಕೇಂದ್ರಿಯಕ್ಕೆ ಗಂಧ. ಅಂತೆಯೇ ಹಸ್ತಾದಿ ಪಂಚಕರ್ಮೇಂದ್ರಿಯಗಳಿಗೆ ಅವುಗಳ ಕ್ರಿಯಾರೂಪವಾದ ವ್ಯಾಪಾರಗಳು, ಮನಸ್ಸಿಗೆ ಗ್ರಹಣ ಶಕ್ತಿ. ಹೀಗೆ ಹೋತಹ್ವಯನು ತಾನಾಗಿ ಆಯಾಯ ಇಂದ್ರಿಯಗಳಿಗೆ ಸಂಬಂಧಿಸಿದ ಆಯಾಯ ವಿಷಯಗಳಲ್ಲಿ ಶ್ರೀಹರಿಯ ಹೋತ ಎಂಬ ಹೆಸರಿನಿಂದ ಇದ್ದು ಆ ವಿಷಯಾಂತರ್ಗತ ಸ್ವಾಖ್ಯ ರಸಗಳನ್ನು ಸ್ವೀಕರಿಸುವನು. ಅಂದರೆ ಆ ವಿಷಯಗಳಲ್ಲಿರುವ ಭಗವದ್ರೂಪಗಳಲ್ಲಿ ಸ್ವರಮಣ ರೂಪದಿಂದ ಸ್ವಕ್ರೀಡೆ ಮಾಡುವನು. ಹೋತಾಸ ವರೇಂದ್ರಿಯಸ್ಥೋ, ಇದು ಕೂಡ ಕಾಟಕ ಭಾಷೋಕ್ತಿ. ಮೃಷರಹಿತ, ಮೃಷ ಎಂದರೆ ಸುಳ್ಳು ಎಂದರ್ಥ. ವೇದಗಳು ನಿತ್ಯ ಅಪೌರುಷೇಯ ವೇದೋಕ್ತಿಗಳು ಸದಾ ಸತ್ಯವನ್ನೇ ಪ್ರತಿಪಾದಿಸುವವು, ಮಿಥ್ಯಾತ್ಮಕವಲ್ಲ, ಭ್ರಮಾತ್ಮಕವೂ ಅಲ್ಲ. ಇದರಿಂದ ಮೃಷರಹಿತ ವೇದದೊಳು ಎಂದಿದ್ದಾರೆ. ಋತು ಎಂಬ ನಾಮದಿಂದ ವೇದಗಳಲ್ಲಿ ಇದ್ದಾನೆ. ಏಕಪ್ರಕಾರವಾಗಿ ಇರುವುದರಿಂದ ಶಶ್ವದೇಕ ಪ್ರಕಾರನಾದ ಶ್ರೀ ಪರಮಾತ್ಮನಿಗೆ ಋತು ಎಂದು ಹೆಸರು. ಸತು ಎಂಬ ನಾಮಾಭಿಧನಾಗಿ ವೇದಗಳಿಂದ ಪ್ರತಿಪಾದ್ಯನಾಗಿದ್ದಾನೆ. ನಿರ್ದೋಷನಾಗಿರುವುದರಿಂದ ಸತು ಎಂಬ ನಾಮ. ಋತುರೂಪೇ ತಥಾವೇತೆ, ಇದು ಕಾಟಕ ಭಾಷೋಕ್ತಿ. ಈ ನಾಮಗಳಿಂದ ಶಬ್ದವಾಚ್ಯನಾಗಿ ಶ್ರೀ ಪರಮಾತ್ಮನು ಜಗತ್ತಿನ ಸೃಷ್ಟ್ಯಾದಿ ಕರ್ತೃವಾಗಿದ್ದು ತನ್ನ ಭಕ್ತರನ್ನೂ ಸದಾ ಸಂರಕ್ಷಿಸುವನು ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ತಿಳಿಸಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.